ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಮಗೆ ಮೂರು ಮಕ್ಕಳು ತೊಟ್ಟಿಲಿನಲ್ಲಿ ಮಾತನಾಡಿದ ವಿವರವನ್ನು ತಿಳಿಸಿದ್ದಾರೆ. ಅವರಲ್ಲಿ ಒಬ್ಬರು ಈಸಾ ನಬಿ ಅಲೈಹಿಸ್ಸಲಾಂ ಆಗಿದ್ದಾರೆ. ಇನ್ನಿಬ್ಬರು ಮಕ್ಕಳು ಬನು ಇಸ್ರಾಯೇಲ್ನವರಾಗಿದ್ದರು. ಹದೀಸ್ನಲ್ಲಿ ಮೊದಲಿಗೆ ಉಲ್ಲೇಖಿತರಾದವರು ಈಸಾ ನಬಿ ಅಲೈಹಿಸ್ಸಲಾಂ. ಈಸಾ ನಬಿ ಅಲೈಹಿಸ್ಸಲಾಂ ಮಗುವಾಗಿದ್ದಾಗ ತೊಟ್ಟಿಲಿನಲ್ಲಿ ಮಾತನಾಡಿದ ದೃಶ್ಯ ಮತ್ತು ಅದಕ್ಕೆ ಸಂದರ್ಭವನ್ನು ಪವಿತ್ರ ಕುರಾನ್ ವಿವರಿಸುತ್ತದೆ. ಅಲ್ಲಾಹನ ಉದ್ದೇಶದಂತೆ ಮರಿಯಂ ಬೀವಿ ರಳಿಯಲ್ಲಾಹು ಅನ್ಹಾ ಯಾವುದೇ ಪುರುಷನ ಮಧ್ಯಸ್ಥಿಕೆ ಇಲ್ಲದೆ ಗರ್ಭಧರಿಸಿದರು. ಹೆರಿಗೆಯ ನಂತರ ಅವರು ಮಗುವಿನೊಂದಿಗೆ ಬಂದಾಗ ಜನರು ಅವರನ್ನು ಆಕ್ಷೇಪಿಸಲು ಆರಂಭಿಸಿದರು. ಅವರು ಹೇಳಿದರು, ಮರಿಯಂ, ನೀನು ಮಾಡಿದ್ದು ಖಂಡಿತವಾಗಿಯೂ ಆಕ್ಷೇಪಾರ್ಹ ಕಾರ್ಯ. ಓ ಹಾರೂನ್ನ ಸಹೋದರಿ, ನಿನ್ನ ತಂದೆ ಒಬ್ಬ ಕೆಟ್ಟ ಮನುಷ್ಯನಾಗಿರಲಿಲ್ಲ, ನಿನ್ನ ತಾಯಿಯು ದುರಾಚಾರಿಯಾಗಿರಲಿಲ್ಲ. ಮರಿಯಂ ಬೀವಿ ಮಗುವಿನ ಕಡೆಗೆ ಸೂಚಿಸಿದರು. ಅವರು ಹೇಳಿದರು, ತೊಟ್ಟಿಲಿನಲ್ಲಿರುವ ಮಗುವಿನೊಂದಿಗೆ ನಾವು ಹೇಗೆ ಮಾತನಾಡೋಣ? ಜನರು ನೋಡುತ್ತಿರುವಾಗಲೇ ಮಗುವಾದ ಈಸಾ ನಬಿ ಅಲೈಹಿಸ್ಸಲಾಂ ಹೇಳಿದರು, ನಾನು ಅಲ್ಲಾಹನ ದಾಸನಾಗಿದ್ದೇನೆ. ಅವನು ನನಗೆ ವೇದಗ್ರಂಥವನ್ನು ನೀಡಿದ್ದಾನೆ ಮತ್ತು ನನ್ನನ್ನು ಪ್ರವಾದಿಯನ್ನಾಗಿ ಮಾಡಿದ್ದಾನೆ. ಈ ಘಟನೆಯು ಈಸಾ ನಬಿ ಅಲೈಹಿಸ್ಸಲಾಂರ ಪ್ರವಾದಿತ್ವ ಮತ್ತು ಅದ್ಭುತವನ್ನು ಬಹಿರಂಗಪಡಿಸಿತು. ಎರಡನೆಯದಾಗಿ ಉಲ್ಲೇಖಿತವಾದದ್ದು ಬನು ಇಸ್ರಾಯೀಲ್ನ ಭಕ್ತ ಮತ್ತು ಮಹಾನ್ ವ್ಯಕ್ತಿಯಾದ ಜುರೈಜ್ರ ಬಳಿಯಿದ್ದ ಮಗು. ಅವರು ಒಂದು ಆಶ್ರಮವನ್ನು ಕಟ್ಟಿ ಅದರಲ್ಲಿ ವಾಸಿಸುತ್ತಿದ್ದರು. ತನ್ನನ್ನು ಭೇಟಿಯಾಗಲು ಹಲವಾರು ಬಾರಿ ಬಂದ ತಾಯಿಯನ್ನು ಅವರು ಗಣನೆಗೆ ತೆಗೆದುಕೊಳ್ಳಲಿಲ್ಲ. ಅತೀವ ದುಃಖದೊಂದಿಗೆ ಆ ತಾಯಿ ಹಿಂದಿರುಗಿದರು. ತಾಯಿಯ ದುಃಖದ ಹಿನ್ನೆಲೆಯಲ್ಲಿ ಒಬ್ಬ ವೇಶ್ಯೆ ಮಹಾನ್ರನ್ನು ಕೆಡವಲು ನಿರ್ಧರಿಸಿದಳು. ಅವಳು ಒಬ್ಬ ಕುರಿಗಾಹಿಯೊಂದಿಗೆ ಸಂಬಂಧವಿಟ್ಟು ಮಗುವನ್ನು ಪಡೆದಳು. ಆ ಮಗು ಮಹಾನ್ರದ್ದೆಂದು ಆಕೆ ವಾದಿಸಿದಳು. ಇದನ್ನು ತಿಳಿದ ಜನರು ಮಹಾನ್ರ ಆಶ್ರಮವನ್ನು ಧ್ವಂಸಗೊಳಿಸಿ ಅವರನ್ನು ಹಿಂಸಿಸಿದರು. ಇದನ್ನು ತಿಳಿದ ಮಹಾನ್ ಆ ಮಗುವನ್ನು ಕಾಣಲು ಕೇಳಿದರು ಮತ್ತು ಮಗುವಿನ ಬಳಿಗೆ ಹೋಗಿ ತನ್ನ ಬೆರಳನ್ನು ಮಗುವಿನ ಹೊಟ್ಟೆಗೆ ತಿವಿದು, ಮಗುವೇ, ನಿನ್ನ ತಂದೆ ಯಾರು ಎಂದು ಕೇಳಿದರು. ಮಗು ಹೇಳಿತು, ಆ ಕುರಿಗಾಹಿ. ಇದರಿಂದ ಸತ್ಯ ಗೆಲುವು ಸಾಧಿಸಿತು. ಮೂರನೆಯ ಮಗು ಬನು ಇಸ್ರಾಯೇಲ್ನದ್ದೇ ಆಗಿತ್ತು. ಆ ಮಗು ತನ್ನ ತಾಯಿಯ ಹಾಲು ಕುಡಿಯುತ್ತಿರುವಾಗ ಒಬ್ಬ ವ್ಯಕ್ತಿ ಭವ್ಯವಾದ ವಾಹನದಲ್ಲಿ ಹಾದುಹೋದನು. ಆಗ ಮಗುವಿನ ತಾಯಿ ಪ್ರಾರ್ಥಿಸಿದಳು, ಅಲ್ಲಾಹನನ್ನ ಮಗನನ್ನು ಇವನಂತೆ ಮಾಡು. ತಕ್ಷಣ ಮಗು ಪ್ರಾರ್ಥಿಸಿತು, ಅಲ್ಲಾಹನನ್ನನ್ನು ಇವನಂತೆ ಮಾಡಬೇಡ. ಮಗು ಮತ್ತೆ ಹಾಲು ಕುಡಿಯಲು ಆರಂಭಿಸಿತು. ಆನಂತರ ಅವರು ಒಬ್ಬ ಗುಲಾಮ ಮಹಿಳೆಯ ಬಳಿಯಿಂದ ಹಾದುಹೋದರು. ಜನರು ಆಕೆಯನ್ನು ಹೊಡೆದು ವ್ಯಭಿಚಾರ ಮತ್ತು ಕಳ್ಳತನದ ಆರೋಪವನ್ನು ಹೊರಿಸಿದರು. ಆಕೆ, ನನಗೆ ಅಲ್ಲಾಹ ಸಾಕುವವನು ಜವಾಬ್ದಾರಿಯನ್ನು ತೆಗೆದುಕೊಳ್ಳಲು ಶ್ರೇಷ್ಠನಾಗಿದ್ದಾನೆ ಎಂದು ಹೇಳುತ್ತಿದ್ದಳು.
ಆಗ ಮಗುವಿನ ತಾಯಿ ಪ್ರಾರ್ಥಿಸಿದಳು, ಅಲ್ಲಾಹ ನನ್ನ ಮಗನನ್ನು ಇವಳಂತೆ ಮಾಡಬೇಡ. ತಕ್ಷಣ ಮಗು ಹಾಲು ಕುಡಿಯುವುದನ್ನು ನಿಲ್ಲಿಸಿ ಆ ಮಹಿಳೆಯ ಕಡೆಗೆ ನೋಡಿ, ಅಲ್ಲಾಹ ನನ್ನನ್ನು ಇವಳಂತೆ ಮಾಡು ಎಂದು ಪ್ರಾರ್ಥಿಸಿತು. ಮೊದಲ ವ್ಯಕ್ತಿ ಅಹಂಕಾರಿಯಾಗಿದ್ದನು, ಎರಡನೆಯ ಮಹಿಳೆ ನಿಜವಾಗಿಯೂ ಪವಿತ್ರಳಾಗಿದ್ದಳು. ಈ ಮೂರು ಮಕ್ಕಳ ಜೊತೆ ಗೆಫಿರೌನ್ನ ಅರಮನೆಯಲ್ಲಿ ಮಾಶಿತಾಬಿಯ ಮಗುವು ಮಾತನಾಡಿತೆಂದು ಇತಿಹಾಸದಲ್ಲಿ ಉಲ್ಲೇಖವಿದೆ. ಅಲ್ಲಾಹ ಸುಬ್ಹಾನಹು ವತಾಲ ನಮಗೆ ಇನ್ನಷ್ಟು ಜ್ಞಾನವನ್ನು ಕಲಿಯಲು ಅವಕಾಶ ನೀಡಲಿ. ಈ ವಿಡಿಯೋ ನಿಮಗೆ ತಲುಪಲು ಕಾರಣವಾದವರಿಗಾಗಿ ವಿಶೇಷವಾಗಿ ದುವಾ ಮಾಡಿ ಎಂದು ನೆನಪಿಸುತ್ತೇನೆ. ಇನ್ಶಾ ಅಲ್ಲಾಹ ಮತ್ತೊಂದು ವಿಡಿಯೋದೊಂದಿಗೆ ನಂತರ ಭೇಟಿಯಾಗೋಣ. ದುವಾದೊಂದಿಗೆ ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.